ಅಂತೂ ನಮ್ಮ ಅಭಿಮನ್ಯು ಟೀಮ್ ಮೈಸೂರು ಅರಮನೆಗೆ ಗ್ರ್ಯಾಂಡ್ ಎಂಟ್ರಿಯಾಗಿ ಪೂಜೆ ಗಜಪಡೆಗೆ ಸುಸ್ವಾಗತ. ಬಹಳ ಖುಷಿಯ ಕ್ಷಣ ಕಣ್ತುಂಬಿಕೊಳ್ಬೋದು. ಇವತ್ತು ಮಧ್ಯಾಹ್ನದಿಂದನೇ ಮಳೆ ಆಗ್ಬಿಟ್ಟಿತ್ತು. ಅರಣ್ಯ ಭವನದಿಂದ ಹೊರಟಾಗ್ಲೇ ಸಿಕ್ಕಾಪಟ್ಟೆ ಮಳೆ. ಪಾಪ ಮಾವುತ ಕಾವಾಡಿ ವರ್ಗದವರು ಎಲ್ಲರೂ ಕೂಡ ಪೊಲೀಸ್ ಅಧಿಕಾರಿಗಳು ಮಳೆನೇ ನೆನ್ಕೊಂಡು ಇಲ್ಲಿ ತಲುಪ್ತಾರೆ, ಅಂದರೆ ಪ್ಯಾಲೇಸ್ ತಲುಪ್ತಾರೆ. ಆರು ಮುಕ್ಕಾಲ್ಗೆ ಗಜಪೂಜೆ ಇದ್ದಿದ್ದು. ಪ್ಯಾಲೇಸ್ ಒಳಗಡೆ ಎಂಟ್ರಿ ಅಂದರೆ ಸ್ವಾಗತ ಪೂಜೆನ ಮಾಡುವ ಮೂಲಕ ನೋಡ್ತಿರ್ಬೋದು ಎಷ್ಟು ಜನ ಸಾಗರ ಸೇರಿರ್ತಾರೆ. ಮಳೆಯ ನಡುವೆಯೂ ಕೂಡ ಜನರು ನಮ್ಮ ಆನೆಗಳನ್ನ ನೋಡಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಆನೆಗಳು ಕೂಡ ಎಂಟ್ರಿಯಾಗಿ ಮುಖ್ಯ ಅಂದರೆ ಜೈಮಾರ್ತಂಡ ಗೇಟ್ ಮೂಲಕ ಅಲ್ಲೊಂದು ಪೂಜೆನ ಮಾಡಿ ನಂತರದ ನಂತರದಲ್ಲಿ ಅಲ್ಲೇ ಪ್ಯಾಲೇಸ್ ಒಳಗಡೆನೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಪೂಜೆನ ಸಹ ಮಾಡ್ತಾರೆ. ನೋಡೋಕ್ಕೇನೆ ಬಹಳಷ್ಟು ಅದ್ಭುತವಾದಂಥ ಕ್ಷಣ. ಪ್ರತಿಯೊಬ್ಬರು ಜನತೆ ಎಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದರಲ್ಲಿ ನೋಡಬೇಕು ಒಂದು ಮಧ್ಯಾಹ್ನದಿಂದಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರುತ್ತಲ್ಲ, ಆಗ ಎಲ್ರಿಗೂ ಕೂಡ ಗೊತ್ತಿರುತ್ತಲ್ಲ, ಬಂದಂಥ ಟೂರಿಸ್ಟ್ಗಳಿಗೂ ಕೂಡ ಗೊತ್ತಾಗಿರುತ್ತೆ ಈಗ ಒಂದು ಆನೆಗಳು ಆಗಮನವಾಗುತ್ತೆ ಅಂತ. ಅರಣ್ಯ ಭವನದಲ್ಲಿ ನಾಲ್ಕು ದಿವಸಗಳ ಕಾಲ ವಾಸವಾಗಿದ್ದಂಥ ನಮ್ಮ ಆನೆಗಳು, ಅಭಿಮನ್ಯು ಟೀಮ್ ಆನೆಗಳು, ಒಂಬತ್ತು ಆನೆಗಳು ಒಟ್ಟು ಎಲ್ಲವೂ ಕೂಡ ಈಗ ಪ್ಯಾಲೇಸ್ಗೆ ಎಂಟ್ರಿ ಆಗಿದೆ. ಬಹಳಷ್ಟು ಖುಷಿಯ ಕ್ಷಣ. ಜನತೆ ಅಂತೂ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅಲ್ಲದೆ ಫಸ್ಟ್ ವಾಕ್ ಮೈಸೂರಿನಲ್ಲಿಯೂ ಕೂಡ ಅರಣ್ಯ ಭವನದಿಂದ ಅಂದರೆ ಅಶೋಕಪುರಂನಿಂದ ಪ್ಯಾಲೇಸ್ಗೆ ಎಂಟ್ರಿ ಕೊಟ್ರಲ್ಲ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ಸೊ ಅಭಿಮನ್ಯು ಟೀಮ್ ಅಂದ್ರೆ ಅಷ್ಟೇನೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಜೈಮಾರ್ತಂಡ ಗೇಟ್ ಮೂಲಕವೇ ನಮ್ಮ ಆನೆಗಳನ್ನು ಒಳಗಡೆ ಬರ್ಮಾಡ್ಕೊಳ್ತಾರೆ. ನಮ್ಮ ಧನಂಜಯನ ನೋಡ್ತಾ ಇರ್ಬೋದು. ಸೊ ಬೇಗನೆ ಎಂಟ್ರಿ ಕೊಡ್ತಾರೆ. ಇನ್ನೊಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಟೈಮ್ ಇತ್ತಲ್ಲ, ಸೊ ಹಾಗಾಗಿ ಇಲ್ಲೇ ವಾಪಸ್ ಅಂದರೆ ಇಲ್ಲಿ ಟೆಂಟ್ ಹಾಕಿರ್ತಾರಲ್ಲ, ಅಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಂತರದಲ್ಲಿ ಪೂಜೆಗೆ ಸಿದ್ಧ ಮಾಡ್ಕೊಂಡು ನಂತರ ಪೂಜೆಗೆ ಹೋಗ್ತಾರೆ. ಚೆನ್ನಾಗಿ ಆನೆಗಳಿಗೆ ಪೇಂಟ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಮತ್ತು ಮಳೆ ನಡುವೆಯೂ ಕೂಡ ಎಲ್ಲ ಸಿಬ್ಬಂದಿ ವರ್ಗದವರು ಚೆನ್ನಾಗಿ ಕೆಲಸವನ್ನು ಮಾಡಿದ್ರು. ಮತ್ತು ಪೊಲೀಸ್ ಪ್ರೊಡಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಪೊಲೀಸ್ ಪ್ರೊಡಕ್ಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ನಮ್ಮ ಆನೆಗಳು ಐವತ್ತು ದಿವಸಗಳ ಕಾಲ ಇಲ್ಲೇ ವಾಸವಾಗಿರ್ತವೆ. ನೋಡ್ತಾ ಇರ್ಬೋದು ಟೆಂಟ್ ಎಲ್ಲವೂ ಕೂಡ ಇಲ್ಲೇ ಆನೆಗಳಿಗೆ ಸ್ನಾನ ಮಾಡಿಸೋದು, ನೀರು ಕುಡಿಸೋದು, ಆನೆಗಳಿಗೆ ಮೇವು ಕೂಡ ಬಂದಾಯಿತು. ನಮ್ಮ ಪ್ರೀತಿ ಮತ್ತು ಚಂಚಲ ಪ್ಯಾಲೇಸ್ ಆನೆಗಳು ಇವೆಲ್ಲವೂ ಕೂಡ ನೋಡ್ತಾ ಇರ್ಬೋದು. ನಮ್ಮ ಏಕಲವ್ಯ ಕೂಡ ಅಲ್ಲೇ ಇದ್ದಾನೆ. ಇವೆರಡು ಆನೆಗಳು ಕೂಡ ಏಕಲವ್ಯನಿಗೆ ಬಹಳಷ್ಟು ಕ್ಲೋಸ್ ಆಗಿರುವಂಥವು. ಇಲ್ಲೇ ಸ್ನಾನವನ್ನು ಮಾಡಿಸ್ತಾರೆ ಮತ್ತು ಆನೆಗಳನ್ನು ಇಲ್ಲೇ ಕಟ್ಟಾಕ್ತಾರೆ. ಅಭಿಮನ್ಯು ಜಾಗವೂ ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಇನ್ನು ಪ್ರತಿದಿನ ಆನೆಗಳ ವಾಕ್ ತಾಲೀಮ್ ಎಲ್ಲವನ್ನೂ ಕೂಡ ನೋಡ್ಬೋದು. ಪ್ಯಾಲೇಸ್ ಎಂಟ್ರಿ ಅಫಿಷಿಯಲ್ ಆಗಿ ಎಂಟ್ರಿ ಆಗಾಯಿತು. ಬಹಳಷ್ಟು ಜನತೆ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ, ಕಣ್ತುಂಬಿಕೊಂಡಿದ್ದಾರೆ. ಈ ಟೈಮ್ನಲ್ಲಿ ಜನತೆ ಅಂತೂ ನೆಕ್ಸ್ಟ್ ಲೆವೆಲ್ ಅಂದರೆ ನೆಕ್ಸ್ಟ್ ಲೆವೆಲ್ ಎಕ್ಸೈಟೆಡ್ ಆಗಿರ್ತಾರೆ. ಬಹಳಷ್ಟು ಖುಷಿಯಿಂದ ನೋಡಿ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಅಭಿಮನ್ಯು ಟೀಮ್ ಆನೆಗಳನ್ನು ನೋಡಿ ಜನತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅಭಿಮನ್ಯು, ಮಹೇಂದ್ರ, ಲಕ್ಷ್ಮಿ, ಕಾವೇರಿ, ಧನಂಜಯ, ಕಂಜನ್, ಏಕಲವ್ಯ, ಬಹಳ ಅಂದರೆ ಬಹಳ ಖುಷಿಯಾಗಿ ಎಲ್ಲ ಆನೆಗಳು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾವೆ. ಒಂದು ದಸರಾ ವೈಬ್ ಜನತೆ ನೋಡಿ ಖುಷಿಯಾಗಿದೆ. ನಮ್ಮ ಪ್ರಶಾಂತ ಅದು ಕೂಡ ಅಷ್ಟೇ, ಪ್ರಶಾಂತನು ಕೂಡ ಬಹಳನೇ ಬಲಿಷ್ಠವಾದಂಥ ಆನೆ. ನೆಕ್ಸ್ಟ್ ಅಂದರೆ ಉತ್ತರಾಧಿಕಾರಿ ಅಂತಲೇ ಹೇಳ್ತಾ ಇದ್ದಾರೆ ಈ ಒಂದು ಪ್ರಶಾಂತ, ಮಹೇಂದ್ರ, ಧನಂಜಯ. ಸೊ ಮೂರು ಆನೆಗಳಲ್ಲಿ ಯಾವ ಆನೆಗಳಿಗೆ ಸಿಗುತ್ತೆ ಗೊತ್ತಿಲ್ಲ, ಬಟ್ ಎಲ್ಲರೂ ಕೂಡ ಎಲ್ಲ ಆನೆಗಳಿಗೂ ಕೂಡ ವಿಶಸ್ಸನ್ನ ತಿಳಿಸ್ತಾರೆ. ಜನತೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಆನೆಗಳ ಒಂದು ಗಜಪಡೆಗೆ ಸ್ವಾಗತಾರ್ಹ ಕಾರ್ಯಕ್ರಮ ನೋಡಿ ಯಾವ ರೀತಿ ಮೈಸೂರು ಅಂದರೆ ಕತ್ಲಾದ್ಮೇಲೆ ಯಾವ ರೀತಿ ನಮ್ಮ ಲೈಟಿಂಗ್ ನೋಡ್ತಾ ಇರ್ಬೋದು, Mysuru palace ಲೈಟಿಂಗ್ ಈ ಒಂದು ದ್ವಾರದ ಮೂಲಕವೇ ಆನೆಗಳ ಎಂಟ್ರಿ ಆಗಿದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಜನತೆ ನೋಡಿ ಖುಷಿಪಟ್ಟು welcome ಅನ್ನ ಮಾಡಿದ್ದಾರೆ. ದೂರದಿಂದ ಎಲ್ಲರೂ ಕೂಡ ಫೋಟೋ ವಿಡಿಯೋವನ್ನು ಕೂಡ ಮಾಡಿದ್ದಾರೆ. ಮಳೆಯಲ್ಲೂ ಕೂಡ ಜನರಿದ್ದಾರಲ್ಲ, ಅದು ನಿಜವಾಗ್ಲೂ ಕೂಡ ಜನತೆಗೂ ಕೂಡ ಒಂದು ಸ್ಪೆಷಲ್ thanks ಹೇಳಲೇಬೇಕು. ನಮ್ಮ ಗಜಪಡೆಗಾಗಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ರು, ಆನೆಗಳು ಬರಬೇಕು, ಆನೆಗಳನ್ನು ನಾವು ಕೂಡ ನೋಡಬೇಕು ಅಂತ. ಅದೇ ರೀತಿ ಆನೆಗಳ ಆಗಮನವೂ ಕೂಡ ಆಯಿತು. ಆನೆಗಳನ್ನು ನೋಡಿ ಕಣ್ತುಂಬಿಕೊಂಡ್ರು. ಆನೆಗಳು ಇನ್ನು ಮುಂದೆ ಅಲ್ಲೇ ಇರ್ತವೆ, ಅಲ್ಲೇ ಕಟ್ಟಾಕಿರ್ತಾರೆ. ಸೊ ನೋಡೋಣ. ಸೊ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ. ಈ ವರ್ಷ ದಸರಾ ಡೌಟೇ ಇಲ್ಲ, ವಿಜೃಂಭಣೆಯಿಂದ ನಡೆದೇ ನಡೆಯುತ್ತೆ. ನಾಡಹಬ್ಬ ದಸರಾಗೆ ನಮ್ಮ ಗಜಗಳ ಆಗಮನ ಆಯಿತು. ನಮ್ಮ ಆನೆಗಳ ಆಗಮನದಿಂದಾಗಿ ಜನತೆಗೆ ಖುಷಿ ಇದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಸೇರಿದಂತೆ ನಮ್ಮ ಪೊಲೀಸರ ಒಂದು ಸಹಕಾರ ಕೂಡ ಇವತ್ತು ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಜನತೆ ತುಂಬಾ ಕ್ರೌಡ್ ಜಾಸ್ತಿ ಇದೆ. ಪ್ಯಾಲೇಸ್ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಅದನ್ನೆಲ್ಲ ಕೂಡ ನಿಭಾಯಿಸುವಂಥ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮಾಡಿದ್ರು. ಪೂಜೆಯು ಕೂಡ ಚೆನ್ನಾಗಿ ಆಯಿತು. ಇನ್ನು ರೆಸ್ಟ್ ಮಾಡ್ತವೆ. ನಾಳೆ ಎಂದಿನಂತೆ ತಾಲೀಮು ಸೇರಿದಂತೆ ವೆಯ್ಟ್ ಚೆಕ್, ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು ಮತ್ತು ಸ್ಪೆಷಲ್ ರೇಷನ್ ಕೂಡ ನಾಳೆಯಿಂದನೇ, ನಾಳೆ ಹನ್ನೊಂದನೇ ತಾರೀಕಿಂದನೇ ಸ್ಟಾರ್ಟ್ ಆಗುತ್ತೆ. ಜನತೆ ಆಗಾಗ ಬಂದು ನೋಡಿ ಕಣ್ತುಂಬಿಕೊಳ್ಬೋದು, ದೂರದಿಂದಲೇ ಕೂಡ ನೋಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ಅರಣ್ಯ ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ. ಸೊ ನಿಮಗೂ ಕೂಡ ಇಷ್ಟ ಆಯ್ತಾ ಆನೆಗಳು? ತಪ್ಪದೆ ಕಮೆಂಟ್.